ಹಾಯ್, ನಮಸ್ತೆ ಎಲ್ರಿಗೂ. ಇದು ಅಮೃತಧಾರೆ serial promo. ಇಲ್ಲಿ ಭೂಮಿಕಾ ಬಂದಿರ್ತಾಳೆ ಮಗುಗೆ ವ್ಯಾಕ್ಸಿನೇಷನಿಗೆ. ಅದೇ ಹಾಸ್ಪಿಟಲಿಗೆ ಗೌತಮ್ ಆನಂದ್ ಬಂದಿರ್ತಾರೆ. ಹಾಗೆ ಅವಳು ಕೇಳ್ತಾಳೆ, ನೀವು ಯಾಕೆ ಬಂದದ್ದು ಇಲ್ಲಿ ಅಂತ. ಹಾಗೆ ಭೂಮಿಕಾ ತುಂಬ ಪ್ಯಾನಿಕ್ ಆಗಿರ್ತಾಳೆ. ಮಗುಗೆ ಇಂಜೆಕ್ಷನ್ ಮಾಡೋದಂದ್ರೆ ಅಳ್ತಾಳೆ, ಬೇಡ ಮಗುಗೆ ನೋವಾಗೋದು, ಆ ಥರ ಸೆನ್ಸಿಟಿವ್ ಆಗಿರ್ತಾಳೆ. ಅದೇ ಟೈಮ್ಗೆ ಗೌತಮ್ನ ಫೈಲ್ ನೋಡಿ, ಏನು ಫೈಲ್ ಅಂತ, ಇಲ್ಲ ಅದು ಬೇರೆ ಫೈಲ್ ಅಂತ ಹೇಳಿದ್ರು ಅವಳು ಅರ್ಥ ಮಾಡ್ಕೊಳ್ಳಲ್ಲ. ಮತ್ತು ಫೈನಲಿ ಡಾಕ್ಟ್ರು ಬಂದು ಮಗುಗೆ ಫೀಡ್ ಮಾಡಿ ಅಂತ ಹೇಳಿದಾಗ ಅವಳು ಹೋಗ್ತಾಳೆ. ಆಮೇಲೆ ಡಾಕ್ಟ್ರ್ ಹತ್ರ ಬಂದು ಗೌತಮ್ ಮಾತಾಡ್ತಾನೆ. ಅವಾಗ ಅವರು ಡಾಕ್ಟ್ರ್ ಹೇಳ್ತಾರೆ, ಮಗುಗೆ ವ್ಯಾಕ್ಸಿನೇಷನ್ ಮಾಡಬೇಕು, ಆದರೆ ಭೂಮಿಕಾ ಅವರು ತುಂಬ ತುಂಬ ಪ್ಯಾನಿಕ್ ಆಗಿದ್ದಾರೆ, ಸಿಕ್ಕಾಪಟ್ಟೆ ಪೊಸೆಸಿವ್ ಆಗಿದ್ದಾರೆ ಅಂತ. ಅವರು ಇವಾಗ ಮೆಂಟಲಿ ತುಂಬ ಅಪ್ಸೆಟ್ ಆಗಿದ್ದಾರೆ. ಇವಾಗ ಯಾವುದೇ ಥರ ಅವರಿಗೆ ಶಾಕಿಂಗ್ ವಿಷಯ ಹೇಳ್ಬೇಡಿ ಅಂತ ಹೇಳ್ತಾರೆ ಡಾಕ್ಟ್ರು. ಸ್ವಲ್ಪ ಕೇರ್ಫುಲ್ ಆಗಿರಿ, ಮಗು ವಿಷಯ ಏನಾದರೂ ಗೊತ್ತಾದರೆ ಅವರ ಪ್ರಾಣಕ್ಕೂ ಅಪಾಯ ಆಗ್ಬೋದು ಅಂತ ಹೇಳ್ತಾರೆ. ಈ ವಿಷಯ ಏನಾದರೂ ಗೊತ್ತಾಗುತ್ತಾ ಶಕುಂತಲನಿಂದ ಭೂಮಿಗೆ, ಇಲ್ಲದ್ರೆ ಭೂಮಿ ಕೇಳ್ತಾಳ ಡಾಕ್ಟರ್ ಹತ್ರ ಆನಂದ್ ಮತ್ತು ಗೌತಮ್ ಮಾತಾಡ್ತಾ ಇರೋದು ಅಂತ. ನೆಕ್ಸ್ಟ್ ಪ್ರಮೋದಲ್ಲಿ ನೋಡುವ. ಹಾಗೆ ಇನ್ ಕೇಸ್ ಇದೇ ವಿಷಯವನ್ನು ತಗೊಂಡು ಭೂಮಿಯನ್ನು ಆಟಾಡಿಸ್ಬೋದು ಚಾನ್ಸಸ್ಸು ಇದೆ ಶಕುಂತಲ. ಯಾಕೆಂದರೆ ಭೂಮಿ ವೀಕ್ನೆಸ್ ಆದರೆ, ವೀಕ್ ಆದರೆ ಅಲ್ಲಿ ಶಕು ಗೌತಮನ್ನು ಬೇಗ ಕೆಳಗಡೆ ಬೀಳಿಸ್ಬೋದು ಅನ್ನೋ ಪ್ಲ್ಯಾನೂ ಇದೆ.